ಬೇರೆ ಮೂಡ್ಲೆಲ್ಲ ಮಕ್ಕಳು ಕಲ್ತು ಅಂತಂದ್ರೆ ನಮ್ಮ ಒಂದು ಉದ್ದೇಶ ಈಡೇರ್ತದೆ ಅಂತಕ್ಕಂಥದ್ದು. ಆ ದಿಶೆ ಒಳಗೆ ಇವತ್ತು ಈ ಕಾರ್ಯಕ್ರಮದ ಮೂಲಕ ಇಲ್ಲಿ ಒಂದು ಏಳು ಅಂಗಡಿ ತೆಗೆದಾರೆ. ಇಲ್ಲಿ ಏಳು ಏಳು ಅಂಗಡಿ, ಆ ಏಳು ಅಂಗಡಿ ಒಳಗೆ ಆ ಒಂದೊಂದು ಅಂಗಡಿಯಾಗ ಒಂದಷ್ಟು ಮಾಲಕರು ಇರ್ತಾರೆ. ಅಂದ್ರೆ ಏಳು ಶಾಪ್ಗಳಿದಾವೆ, ಏಳು ಚಟುವಟಿಕೆ ಕೇಂದ್ರಗಳಿದಾವೆ. ಆ ಏಳು ಚಟುವಟಿಕೆ ಕೇಂದ್ರಗಳಲ್ಲಿ ಆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಾಲೀಕರಿದ್ದಾರೆ. ಅಂದ್ರೆ ಆ ಚಟುವಟಿಕೆ ನಿರ್ವಹಣೆ ಮಾಡ್ತಕ್ಕಂಥ ಸಂಪನ್ಮೂಲ ವ್ಯಕ್ತಿಗಳನ್ನ ಈಗಾಗಲೇ ನಮ್ಮ ಬೆಳಗಿನ ಸರ್ ಅವರು ನೇಮಕ ಮಾಡ್ಯಾರ. ಅವ್ರು ಆ ಒಂದೊಂದು ಸ್ಟಾಲ್ ಒಳಗೆ ಅವ್ರು ಇರ್ತಾರೆ. ಆ ಸ್ಟಾಲ್ ಒಳಗೆ ನಿಗದಿತ ಮಕ್ಕಳು ಏನಿರ್ತಾವ, ಯಾವ ಯಾವ ಸ್ಟಾಲ್ ಹೋಗ್ಬೇಕಂತೇಳಿ ಫಿಕ್ಸ್ ಇರ್ತದೋ ಆ ಮಕ್ಕಳು ಆ ಸ್ಟಾಲ್ ಹೋಗ್ತವೆ. ಅಲ್ಲಿ ಏನು ಫಿಕ್ಸ್ ಚಟುವಟಿಕೆ ಇರ್ತದೋ ಆ ಚಟುವಟಿಕೆನ ಅವ್ರು ಕೊಡ್ತಾರೆ. ಆ ಚಟುವಟಿಕೆಯನ್ನ ಮಕ್ಕಳು ಮಾಡ್ತಾರೆ. ಮಾಡ್ಬೇಕಾದಾಗ ಮಕ್ಕಳು ಶಾಲೆ ಒಳಗೆ ಮಾಡುವಾಗ ಒಂಥರ ಏನೋ ಒಂದು ವಾತಾವರಣ ಇರ್ತದೆ, ಶಾಲಾ ವಾತಾವರಣ ಇರ್ತದೆ. ಅಲ್ಲಿ ಬಡಿಬೋದು, ಅಂಜ್ಬೋದು, ಬೈಬೋದು, ಏನೋ ಒಂದು ಇರ್ತದೆ. ಬಟ್ ಇಲ್ಲಿ ಹಂಗಿಲ್ಲ, ಮುಕ್ತವಾದ ವಾತಾವರಣ. ಆ ಟೀಚರ್ಸ್ ಬೇರೆ ಟೀಚರ್ಸ್ ಇರ್ತಾರೆ, ಅವ್ರು ನೋಡ್ತಾರೆ, ಇವ್ರು ಮಾಡ್ತಕ್ಕಂಥ ಪರ್ಫಾರ್ಮೆನ್ಸ್ ಅನ್ನು ನೋಡ್ತಾರೆ, ಅವ್ರಿಗೆ ಮಾರ್ಕ್ಸ್ ಕೊಡ್ತಾರೆ, ಪ್ರಥಮ, ದ್ವಿತೀಯ, ತೃತೀಯ ಅಂತ ಆಯ್ಕೆ ಮಾಡ್ತಾರೆ. ಹಿಂಗ್ ಮಾಡಿದ್ಮೇಲೆ ಆ ಮಕ್ಕಳು ಅಲ್ಲಿ ಪ್ರದರ್ಶನ ಮಾಡುವಾಗ ಅಥವಾ ಕಲಿಕಾ ಸಾಮರ್ಥ್ಯವನ್ನು ಅಲ್ಲಿ ತೋರಿಸುವಾಗ ಅವ್ರಿಗೆ ಯಾವ ಅಂಜಿಕೆ ಇರೋದಿಲ್ಲ. ಅದು ಬಹಳ ಫ್ರೀಯಾಗಿ ಬಹಳ ಒಂದು ಸಂತೋಷದಿಂದ ಅವ್ರು ಯಾವುದೋ ಒಂದು ಅಂದ್ರೆ ನಾವೇನೋ ಒಂದು ಆಟ ಆಡಕ್ ಬಂದೀವಿ ಇಲ್ಲಿ ಅಂತ ತಿಳ್ಕೊಂಡ ಆ ಆ ಒಂದು ಆ ಒಂದು ಸಾಮರ್ಥ್ಯವನ್ನು ವ್ಯಕ್ತಪಡಿಸ್ತಿರ್ತಾರೆ. ಆ ವ್ಯಕ್ತಪಡಿಸಿರ್ತಕ್ಕಂಥ ಸಾಮರ್ಥ್ಯವನ್ನು ವ್ಯಕ್ತಪಡಿಸಿರ್ತಕ್ಕಂಥ ಮಕ್ಕಳನ್ನ ಅದರಲ್ಲಿ ಉತ್ತಮವಾಗಿರ್ತಕ್ಕಂಥ ಮಕ್ಕಳು ಅಂದ್ರೆ ಎಲ್ಲರೂ ಸಾಮರ್ಥ್ಯ ವ್ಯಕ್ತಪಡಿಸ್ತಾರೆ. ಸ್ವಲ್ಪ ಚಲೋ ಯಾರು ಮಾಡಿರ್ತಾರೋ ಅವ್ರನ್ನ ಪ್ರಥಮ, ದ್ವಿತೀಯ, ತೃತೀಯ ಅಂತ ಮಾಡಿ ಅವ್ರು ಪ್ರೋತ್ಸಾಹಿಸ್ತಕ್ಕಂಥ ಕಾರ್ಯಕ್ರಮವನ್ನು ಈ ವೇದಿಕೆ ಮೂಲಕ ಮಾಡಲಾಗ್ತದೆ. ಹಂಗಾಗಿ ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಒಂದು ಐದು ವೈಯಕ್ತಿಕವಾಗಿರ್ತಕ್ಕಂಥ ಏನು ಚಟುವಟಿಕೆಯನ್ನು ಮಾಡ್ತಕ್ಕಂಥವು, ಇನ್ನೆರಡು ಶಾಲಾ ಹಂತದಿಂದ ಗ್ರೂಪ್ ಆಕ್ಟಿವಿಟೀಸ್ ಅಂತ ಹೇಳಿ ಒಂದ್ ಎರಡು ಅಂಗಡಿಗಳದ ಚಟುವಟಿಕೆ ಕೇಂದ್ರಗಳಿದಾವೆ. ಒಟ್ಟು ಏಳು ಕೇಂದ್ರಗಳಲ್ಲಿ ಆ ಮಕ್ಕಳು ಭಾಗವಹಿಸ್ತಾರೆ. ಪ್ರತಿಯೊಂದು ಶಾಲೆಯಿಂದ ಹದಿನಾಲ್ಕು ಮಕ್ಕಳು ಬಂದಿದ್ದಾರೆ. ಅವ್ರನ್ನ ಕರ್ಕೊಂಡು ಟೀಚರ್ಸ್ ಬಂದಿದ್ದಾರೆ. ನಾ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ನಿಮ್ಮ ಶಾಲೆಯಿಂದ ಕರ್ಕೊಂಡು ಬಂದಿರತಕ್ಕಂಥ ಮಕ್ಕಳನ್ನ ಈ ಗೇಟ್ ದಾಟೋ ತನಕ ಅಷ್ಟೇ ಅವ್ರು ನಿಮ್ಮ ಶಾಲೆ ಮಕ್ಕಳು. ಇಲ್ಲಿ ಒಳಗೆ ಬಂದ್ಮೇಲೆ ಇಡೀ ಎಲ್ಲ ಮಕ್ಕಳು ನಮ್ಮ ಶಾಲೆ ಮಕ್ಕಳು ಅಂತ ತಿಳ್ಕೊಂಡು ತಾವೆಲ್ಲ ತಾವೆಲ್ಲ ಭಾವನೆಯನ್ನು ಹೊಂದಿರಿ ಅಂತ ತಿಳ್ಕೊಂಡು ನಾನು ನಂಬಿದ್ದೇನೆ. ಆಮೇಲೆ ಅದ್ರ ಜೊತೆಗೆ ಯಾರು ಕೂಡ ಯಾವ ಘರ್ಷಣೆಯನ್ನು ಮಾಡಲಾರ್ದೆ ನಮ್ಮ ಮಕ್ಕಳೇ ಮುಂದೆ ಬರ್ಬೇಕು, ನಮ್ಮ ಮಕ್ಕಳೇ ಫಾಸ್ಟ್ ಆಗ್ಬೇಕು, ನಮ್ಮ ಮಕ್ಕಳೇ ಫಸ್ಟ್ ಬರ್ಬೇಕು, ಇದು ಯಾವ್ದು ತಲೆಯೊಳಗೆ ಇಟ್ಕೊಬೇಡ್ರಿ. ಅವ್ರವ್ರ ಸಾಮರ್ಥ್ಯ ಏನೈತಿ ಆ ಸಾಮರ್ಥ್ಯವನ್ನು ಪ್ರದರ್ಶನ ಮಾಡಲಿ. ಅದು ಫಿಕ್ಸ್ ಮಾಡಾಕ ಸರ್ ನೇಮಕ ಮಾಡ್ಯಾರ. ಈಗ ಪ್ರತಿಯೊಂದು ಕೇಂದ್ರದೊಳಗ, ಚಟುವಟಿಕೆ ಕೇಂದ್ರದೊಳಗ ಆ ಅವರ ಸಂಪನ್ಮೂಲ ವ್ಯಕ್ತಿಗಳಿದ್ದಾರೆ. ಅವ್ರಿಗೆ ಬಿಟ್ಬಿಡೋನು. ಅವ್ರು ಯಾವತ್ತೂ ಕೂಡ ಅವರು ಬಹಳ ಮಾತೃ ಹೃದಯದವರು ಇದ್ದಾರೆ. ಅವ್ರು ಯಾರು ಕೂಡ ಯಾವ ಮಕ್ಕಳು ನಮ್ಮವ್ರು ನಿಮ್ಮವ್ರು ಅನ್ನೋದಿಲ್ಲ. ಅವರು ಎಲ್ಲ ಮಕ್ಕಳ ಪ್ರದರ್ಶನವನ್ನು, ಪರ್ಫಾರ್ಮೆನ್ಸ್ ಅನ್ನು ನೋಡಿ ಅವರು ಕರೆಕ್ಟಾಗಿ ಜಡ್ಜ್ ಮಾಡ್ತಾರೆ. ಯಾರು ಚಲೋ ಮಕ್ಕಳಿದ್ದಾರೆ ಅವ್ರಿಗೆ ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ಕೆಲಸವನ್ನ ಈ ಸಂದರ್ಭದಲ್ಲಿ ಮಾಡ್ತಾರೆ. ಇಂಥ ಎಲ್ಲ ಕಾರ್ಯಕ್ರಮಗಳ ಮೂಲಕ ನಮ್ಮ ಶಾ ಸರ್ಕಾರಿ ಶಾಲೆಗಳಲ್ಲಿರ್ತಕ್ಕಂಥ ಮಕ್ಕಳ ಕಲಿಕೆಯನ್ನ ಗಟ್ಟಿಗೊಳಿಸ್ಬೇಕಂತ ಹೇಳಿ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡ್ತಾ ಇದ್ದೇವೆ. ಆ ದಿಶೆ ಒಳಗನೆ ಸರ್ಕಾರಿ ಶಾಲೆಯಲ್ಲಿ ಇವತ್ತು ಇವತ್ತು ಅನೇಕ ಸೌಲಭ್ಯಗಳ ಮೂಲಕ ಸರ್ಕಾರಿ ಶಾಲೆಗಳನ್ನ ಬಲವರ್ಧನೆ ಮಾಡಲಿಕ್ಕೆ ಸರ್ಕಾರ ಬಹಳಷ್ಟು ಚಿಂತನೆಯನ್ನು ಮಾಡ್ತಾ ಇರತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿ ನಮ್ಮೆಲ್ಲ ಮಕ್ಕಳ ಕಲಿಕೆಯನ್ನ ಗಟ್ಟಿಗೊಳಿಸ್ತಕ್ಕಂಥ ಕೆಲಸದಲ್ಲಿ ತಾವೆಲ್ಲರ ನಾವೆಲ್ಲ ತೊಡಗೋಣ ಅಂತಕ್ಕಂಥದ್ದನ್ನು ಹೇಳ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರಗಳನ್ನು ಹೇಳ್ತಾ, ಈ ವೇದಿಕೆ ಮೇಲೆ ನನ್ನನ್ನು ಕರೆಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ವೇದಿಕೆಗೆ ಮತ್ತು ಎಲ್ರಿಗೂ ಕೂಡ ನಮಸ್ಕಾರಗಳನ್ನು ಹೇಳಿ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಬಯಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಸಹೋದರರಾಗಿರ್ತಕ್ಕಂಥ ಶ್ರೀಯುತ ಆರ್ I Budni sir ಮೂಲತಃ ಪ್ರಾಥಮಿಕ ವಿಭಾಗದಿಂದ ಹಲವು ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸಿ ತಮ್ಮದೇ ಆಗಿರ್ತಕ್ಕಂಥ ಅನುಭವದ ಮೂಲಕ ನಿಮ್ಮೆಲ್ಲರಿಗೂ ಕೂಡ ಸಾಕಷ್ಟು ಸಲಹೆಗಳನ್ನು ನೀಡಿದ್ದಾರೆ. ಅದೇ ರೀತಿ ನಮ್ಮ ಸಮೂಹ ಸಂಪನ್ಮೂಲ ವ್ಯಾಪ್ತಿಯ ಸುಣದೋಳಿಯ ಮುಖ್ಯೋಪಾಧ್ಯಾಯರು ಜೊತೆಗೆ ನಮ್ಮ ಗುರು ಸ್ವರೂಪರಾಗಿರ್ತಕ್ಕಂಥ ಕೌಜುಲ್ಗಿ ಸರ್, ಮೋಮಿನ್ ಸರ್, ಇಲ್ಲಿರ್ತಕ್ಕಂಥ ನಮ್ಮ ಜಿ ಪಿ ಟಿ ಸಂಘದ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಗೋವಿಂದ್ ಸನ್ನೆಕ್ ಸರ್ ಕೂಡ ಇಲ್ಲಿದ್ದಾರೆ. ಆ ಎಲ್ಲ ಗುರುಗಳದಕ್ಕೆ ಒಂದೇ ಒಂದು ಸಣ್ಣ ವಿನಂತಿ ಏನಂತಂದ್ರೆ, ಇಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ಮಕ್ಕಳು ಸಮಾನರು. ಜೊತೆಗೆ ಯಾವ ನಿಜವಾದ ಪ್ರತಿಭೆ ಅದಾವ ಆ ಪ್ರತಿಭೆಗಳಿಗೆ ಅನ್ಯಾಯವನ್ನು ಮಾಡಲಾರ್ದ ಆ ಮಕ್ಕಳಿಗೆ ಮುಂದೆ ಕಳಿಸೋಕ ಕಳಿಸುವಂಥ ಕೆಲಸವನ್ನು ಮಾಡ್ರಿ. ಆ ಎಲ್ಲ ಮಕ್ಕಳ ಏನೋ ಒಂದು ಕಲಿಕಾ ಹಬ್ಬದಲ್ಲಿ ಇರ್ತಕ್ಕಂಥ ಆಕ್ಟಿವಿಟಿ ಅದಾವ ಅವ್ನು ನೋಡುವಂಥ ಸೌಭಾಗ್ಯ ಸಿಕ್ಕಿದ್ದು ಈ ಗ್ರಾಮದ ಪುಣ್ಯ ಅಂತ ಹೇಳ್ಕೊ ಹೇಳ್ತಾ ಈ ಒಂದು ಕಾರ್ಯಕ್ರಮದ ಉದ್ದೇಶದ ಮೂಲಕ ನೀವು ಸರಿಯಾಗಿ ಮಾಡ್ರಿ ಅಂತ ಒಂದು ಸಣ್ಣ ಸಲಹೆಯನ್ನು ಹೇಳಿ ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ಸಾಮಗ್ರಿಗಳು ಅವರ ತಂದೆ ತಾಯಿಗೆ ಹೋಗಿ ಕಾಡಿಸಬಾರದು, ಆ ಮಗುವಿಗೆ ತಂದೆಯ ಒಂದು ಇದು ತೊಂದರೆ ಆಗಬಾರದು ಎನ್ನುವಂಥ ಉದ್ದೇಶ ಇಟ್ಟುಕೊಂಡು ಆ ಮಕ್ಕಳಿಗೆ ಬೆನ್ನೆಲುಬಾಗಿ ಸುಮಾರು ಎರಡು ಲಕ್ಷ ಹತ್ತು ಸಾವಿರ ರೂಪಾಯಿ ದೇಣಿಗೆಯನ್ನು ನೀಡಿದ್ದಾರೆ. ಅವರಿಗೆ ಈ ವೇದಿಕೆ ಪರವಾಗಿ ತಮ್ಮ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಹೇಳುತ್ತಾ, ನನ್ನಲ್ಲಿ ನಿಮ್ಮಲ್ಲಿ ಒಂದು ಕಳಕಳಿ ವಿನಂತಿ ಅಂದರೆ, ತಮ್ಮ ಶಾಲೆಯಲ್ಲಿಯೂ ಕೂಡ ಇಂಥ ಮಕ್ಕಳು ಇರಬಹುದು, ಇರ್ಲಿಕ್ಕ ಬಹಳ ಸಂತೋಷ. ತಮ್ಮ ಮಕ್ಕಳ ಶಾಲೆಯಲ್ಲಿ ಇಂಥ ಮಕ್ಕಳಿದ್ದರೆ ಆ ಮಕ್ಕಳನ್ನು ಗುರುತಿಸಿ ಶಾಲೆ ವಿಧವಾ ಮಕ್ಕಳ ಶೈಕ್ಷಣಿಕ ಶಾಲಾ ದತ್ತು ಯೋಜನೆಯಲ್ಲಿ ಒಳಪಡಿಸಿ ಆ ಮಕ್ಕಳಿಗೆ ಸಹಾಯ ಸಹಕಾರ ನೀಡಿದ್ದಾದರೆ ನಿಜವಾದಂಥ ಪುಣ್ಯವಾದಂಥ ಮಾರ್ಗ ಅಂತೇಳಿ ನಾನು ಈ ವೇದಿಕೆ ಮುಖಾಂತರ ಬಯಸ್ತಾ ಇದ್ದೇನೆ. ಆದ್ಮೇಲೆ ತಾವೆಲ್ಲರೂ ಇವತ್ತು ಏಳು ಚಟುವಟಿಕೆಗಳಲ್ಲಿ ನಮ್ಮ ಶಾಲೆಯಲ್ಲಿ ಏಳು ಕೋಣೆಗಳು ನಾವು ನಿರ್ದಿಷ್ಟಪಡಿಸಿದ್ದೇವೆ. ಆಯಾ ಮಕ್ಕಳನ್ನು ಆಯಾ ಚಟುವಟಿಕೆಯಲ್ಲಿ, ಆ ಚಟುವಟಿಕೆ ಕೋಣೆಯಲ್ಲಿ ಕೂಡಿಸಿ ಸರಿಯಾಗಿ ತಾವೆಲ್ಲರೂ ಮಕ್ಕಳನ್ನ, ಆ ಮಕ್ಕಳ ಪ್ರತಿಭೆಯನ್ನು ಗುರುತಿಸಿ ಅವರನ್ನ ಆಯ್ಕೆ ಮಾಡಿ ಅವರಿಗೆ ಬಹು.